Praise Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ. ಪ್ರತಿದಿನದ ದೇವರ ವಾಕ್ಯ ನಾವು ಓದಿಕೊಳ್ಳೋಣ. ಆ, ರೂತಳ ಪುಸ್ತಕ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನ. ಇದಕ್ಕೆ ನೀವು ಸಾಕ್ಷಿಗಳು ಎಂದು ಹೇಳಿದ್ದಕ್ಕೆ ಊರು ಬಾಗಿಲಲ್ಲಿ ಕೂತಿದ್ದ ಹಿರಿಯರು ಎಲ್ಲ ಜನರು, ಹೌದು, ನಾವು ಸಾಕ್ಷಿಗಳು, ಯೆಹೋವನು ಇಸ್ರಾಯೇಲಿನ ಮನೆಯನ್ನು ಕಟ್ಟಿದ ರಾಹೇಲ್ ಲೇಯಾ ಎಂಬ ಸ್ತ್ರೀಯನ್ನು ಹೇಗೋ ಹಾಗೆಯೇ ನಿನ್ನ ಮನೆಯ ಮನೆಗೆ ಬರುವ ಈ ಸ್ತ್ರೀಯನ್ನು ಅಭಿವೃದ್ಧಿಪಡಿಸಲಿ. ಪ್ರೀತಿ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಈ ವಾಕ್ಯದಿಂದ ಕರ್ತ ನಿಮ್ಮನ್ನು ಸಂಧಿಸುವಂತೆ ದೇವರು ಮಾಡಿದ ಮಹಾಕೃಪೆಗಾಗಿ ಸ್ತೋತ್ರ ಮಾಡ್ತಾರೆ. ಪ್ರೀತಿಯ ಸಹೋದರ ಸಹೋದರಿ, ಈ ದಿನ ಬೆಳಗಿನ ಜಾವದಲ್ಲಿ ವಾಕ್ಯ ಕೇಳ್ತಿರುವಂಥ ನೀನು ನೀನಿರುವಂಥ ಸ್ಥಿತಿಯಲ್ಲಿ ಇವತ್ತು ರೂತಳ ಒಂದು ಒಂದು ಜೀವಿತವನ್ನು ನಾವು ಗಮನಿಸಬೇಕಾದಾಗ ಆಕೆಯ ಜೀವಿತದಲ್ಲಿ ಮಾರ್ಗಗಳೆಲ್ಲ ಮುಚ್ಚಿ ಹೋಗಿತ್ತು. ಆಕೆ ಅತ್ತೆ ರೂತಳಿಗೆ ಹೇಳ್ತಾರೆ, ರೂತಳೇ, ಇನ್ನು ಮುಂದೆ ನಾನು ನಿನಗೆ ಏನನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀನು ನಿನ್ನ ತವರ ಮನೆಗೆ ಹಿಂದಿರುಗಿ ಹೋಗು ಎಂಬುದಾಗಿ ಹೇಳಿದಾಗ ರೂತಳು ಹೇಳ್ತಾಳೆ ಅತ್ತೆಗೆ, ಅತ್ತೆ, ನಿನ್ನ ದೇವರೇ ನನ್ನ ದೇವರು, ನೀನು ಎಲ್ಲಿ ಹೋಗ್ತೀಯೋ ಅಲ್ಲಿ ನಾನು ವಾಸ ಮಾಡ್ತೀನಿ, ಇರುವಂಥ ಜಾಗವೇ ನನ್ನ ಜಾಗ ಎಂಬುದಾಗಿ ಹೇಳ್ತಾಳೆ. ಪ್ರೀತಿಯ ದೇವ ಜನರೇ, ಹಾಗಾದ್ರೆ ಆ ರೂತಳ ಬಗ್ಗೆ ಏನು ವಿಶೇಷತೆ ಎಂಬುದಾಗಿ ನೋಡುವಾಗ ಆಕೆಯ ಜೀವಿತ ಏನಾಗಿತ್ತು ಅಂದ್ರೆ ಮುಂದೆ ಮಾರ್ಗವು ಮುಚ್ಚಲ್ಪಟ್ಟಂತ ಜೀವಿತ, ಜೀವನದಲ್ಲಿ ಸೋತಿರುವಂತ ಜೀವಿತ, ಜೀವನದಲ್ಲಿ ನಿರೀಕ್ಷೆಗಳೇ ಇಲ್ಲ, ಜೀವನದಲ್ಲಿ ಸೋಲುಗಳು, ಜೀವನದಲ್ಲಿ ಆಕೆ ಎದುರಿಸ್ತಿರುವಂತ ಪರಿಸ್ಥಿತಿಗಳನ್ನ ಗಮನಿಸ್ತಾ ಇರ್ಬೇಕಾದ್ರೆ ರೂತಳ ಜೀವಿತದಲ್ಲಿ ಮುಂದೆ ನನ್ನ ಜೀವಿತದಲ್ಲಿ ಏನಾಗುತ್ತದೋ ಎಂಬುದಾಗಿ ಯೋಚನೆ ಮಾಡುವಂತ ಈ ಸ್ಥಿತಿಯಲ್ಲಿದ್ದಂತ ರೂತಳ ಜೀವಿತವನ್ನ ದೇವರು ಆ ಬಿದ್ದಂತ ಸ್ಥಿತಿಯಿಂದ ಮೇಲೆ ಕೆತ್ತಿದನು. ಪ್ರಿಯರೇ, ಪ್ರೀತಿಯ ದೇವ ಜನರೇ, ರೂತಳು ಆಕೆಯ ಜೀವಿತ ನಮ್ಮ ನಮ್ಮ ಜೀವನದಲ್ಲಿ ಅದು ಬಲಹೀನವಾಗಿರುವಂತ ಜೀವಿತ ಆಗಿರ್ಬೋದು, ಅಥವಾ ಬಿದ್ದೋಗಿರುವಂತ ಜೀವಿತ ಆಗಿರ್ಬೋದು, ಸೋಲುಗಳಾಗಿರುವಂತ ಜೀವಿತ ಆಗಿರ್ಬೋದು, ನಿರೀಕ್ಷೆ ಇಲ್ಲದೆ ಇರುವಂತ ಜೀವಿತ ಆಗಿರ್ಬೋದು, ಅಥವಾ ಸೋಲಿನ ಮುಂದೆ ನಡೀತಾ ನಡೀತಾ ಹೋಗಿರುವಂತ ಹೋಗ್ತಾ ಇರುವಂತ ಜೀವಿತ ನಮ್ಮದಾಗಿರ್ಬೋದು, ಇವತ್ತು ನಿನ್ನದಾಗಿರ್ಬೋದು. ಪ್ರೀತಿಯ ಸಹೋದರನೇ ಸಹೋದರಿಯ, ರೂತಳ ಹಾಗೆ ನಿನ್ನ ದೇವರ ಮಾರ್ಗಗಳು ಅಥವಾ ರೂತಳ ಜೀವನದಲ್ಲಿರುವಂತ ಎಲ್ಲ ಮಾರ್ಗಗಳು ರೂತಳ ಜೀವಿತದಲ್ಲಿ ಹೇಗೆ ಅದೆಲ್ಲ ಮುಚ್ಚಲ್ಪಟ್ಟಿತು, ಹಾಗೆ ಇವತ್ತು ಕೂಡ ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂತ ನಿನ್ನ ಮಾರ್ಗಗಳು ಕೂಡ ನಿಮ್ ಮುಚ್ಚಿ ಮುಚ್ಚಲ್ಪಟ್ಟಂತ ಸ್ಥಿತಿ ಆಗಿರಬಹುದು. ಆದ್ರೆ ಒಂದನ್ನ ತಿಳ್ಕೋ ಸಹೋದರನೇ ಸಹೋದರಿಯೇ, ಈ ಉದಯ ಕಾಲದಲ್ಲಿ ಕರ್ತನೆ ನಿನ್ನೊಂದಿಗೆ ಮಾತನಾಡುತ್ತಾ ಇದ್ದಾನೆ. ದೇವರು ಮುಚ್ಚಲ್ಪಟ್ಟಂತ ನಿನ್ನ ಮಾರ್ಗವನ್ನ, ಓ ಮುಚ್ಚಲ್ಪಟ್ಟಂತ ನಿನ್ನ ಜೀವಿತದ ಮಾರ್ಗವನ್ನ ಯೇಸು ಪರಿಪೂರ್ಣವಾಗಿ ತಿರುಗಿ ಅದನ್ನ ಕಟ್ಟಲಿಕ್ಕೆ ಆತನು ಶಕ್ತಿ ಉಳ್ಳವನಾಗಿದ್ದಾನೆ. ಪ್ರೀತಿಯ ದೇವ ಜನರೇ, ರೂತಳ ಜೀವಿತದಲ್ಲಿ ಮುಗಿಸು ಮುಗಿದೋಗಿರುವಂತ ಜೀವಿತ, ಮುಗಿಯಲ್ಪಟ್ಟಂತ ಆಕೆ ಜೀವನ, ಮುಗಿಯಲ್ಪಟ್ಟಂತ ಆಕೆಯ ಚರಿತ್ರೆ, ಮುಗಿಯಲ್ಪಟ್ಟಂತ ಆತನ ಎಲ್ಲಾ ಕಾರ್ಯಗಳು ದೇವರು ತಿರುಗಿ ಪ್ರಾರಂಭ ಮಾಡುತ್ತಾ ಇದ್ದಾನೆ. ಪ್ರೀತಿ ದೇವ ಜನರೇ, ಈ ದಿನ ಮೊದಲುಗೊಂಡು ದೇವರು ನಿನ್ನ ಜೀವನದಲ್ಲಿ ಮುಗಿದು ಹೋಗಿರುವಂತ ನಿನ್ನ ಜೀವಿತವನ್ನ ತಿರುಗಿ ಪ್ರಾರಂಭ ಮಾಡುತ್ತಾ ಇದ್ದಾನೆ. ಹೀಗೆ ಅಲ್ಲಿ ಬೋವಜನ ಜೀವನದಲ್ಲಿ ಬೋವಜನ ಆ ರೂತಳನ್ನ ಮದುವೆಯಾಗಿ ಬೈಬಲ್ ವಚನ ಹೇಳ್ತದೆ, ಆ ಬೋವಜನು ಆ ಪಟ್ಟಣದಲ್ಲೆಲ್ಲ ಶ್ರೀಮಂತನಾಗಿದ್ದಾನೆ ಎಂಬುದಾಗಿ. ಪ್ರೀತಿ ನೋಡಿ, ಗಮನ ಕೊಡಿ, ರೂತಳು ಎಲ್ಲ ಮುಗಿದೋಗಿತ್ತು ಎಂಬುದಾಗಿ ಯೋಚನೆ ಮಾಡಿದಳು. ಆದರೆ ದೇವರು ರೂತಳಲ್ಲಿ ಪ್ರಾರಂಭದ ಹೆಜ್ಜೆಯನ್ನು ಹಾಕ್ತಾ ಇದ್ದಾನೆ, ಪ್ರಾರಂಭದ ಸಂಗತಿಯನ್ನು ಉಂಟು ಮಾಡ್ತಾ ಇದ್ದಾನೆ, ಪ್ರಾರಂಭದ ನಿರೀಕ್ಷೆಯನ್ನು ಉಂಟು ಮಾಡುತ್ತಾ ಇದ್ದಾನೆ ಪ್ರಿಯರೇ. ಅದಕ್ಕೆ ಅಲ್ಲಿರುವಂತ ಜನರು ಆ ಬೋವಜನಿಗೆ ಹೇಳ್ತಾರೆ, ಬೋವಜನ ಸಂತಾನದಲ್ಲಿ ಬೋವಜನ ಜೊತೆಗಿರುವಂತ ಜನರು ಹೇಳ್ತಾರೆ, ಓ ದೇವರು, ಇಸ್ರಾಯೇಲರ ದೇವರಲ್ಲಿ ಲೇಹ ರಾಹೇಲನ್ನು ಹೇಗೆ ಅಭಿವೃದ್ಧಿ ಪಡಿಸಿದನು ಹಾಗೆ ಈ ಸ್ತ್ರೀಯನ್ನು ಕೂಡ ನಿನ್ನ ಸಂತಾನದಲ್ಲಿ ಅಭಿವೃದ್ಧಿ ಪಡಿಸ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಪ್ರಿಯರೇ. ಪ್ರೀತಿ ದೇವ ಜನರೇ, ರೂತಳ ಹಾಗೆ ಸೋತು ಹೋಗಿರುವಂತ ನಿನ್ನ ಜೀವಿತ, ರೂತಳ ಹಾಗೆ ಎಲ್ಲಾ ಕನಸುಗಳು ನಿಂತು ಹೋಗಿದ್ದಾವೆ, ಎಲ್ಲಾ ಕನಸುಗಳು ಕಾಣ್ತಾ ಇಲ್ಲ, ಕನಸುಗಳೆಲ್ಲ ಮಾಯವಾಗಿಬಿಟ್ಟಿದೆ, ಕನಸುಗಳೆಲ್ಲವೂ ನಿನ್ನ ಜೀವಿತದಲ್ಲಿ ಎಲ್ಲವೂ ಕಾಣದೆ ಹೋಗ್ತಾ ಇದೆ ಪ್ರೀತಿ. ಆದ್ರೆ ದೇವರು ನಿನ್ನ ಜೀವಿತದಲ್ಲಿ ಆ ಪ್ರಾರಂಭವನ್ನು ಕೊಡುತ್ತಾ ಇದ್ದಾನೆ. ಕರ್ತನು ಈ ವಾಕ್ಯದ ಮುಖಾಂತರ ಆಶೀರ್ವಾದ ಮಾಡಲಿ ಪ್ರಿಯರೇ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೇಸುವಿನ ನಾಮದಲ್ಲಿ ಕರ್ತನೇ, ರೂತಳ ಜೀವಿತವನ್ನು ತಿರುಗಿ ಕಟ್ಟಿದ ದೇವರು, ಈ ವಾಕ್ಯ ಕೇಳಕ್ಕೂ ಕೇಳದೆ ಬಂದ ಎಲ್ಲ ದೇವರ ಸಹೋದರ ಸಹೋದರಿ ಯವನಸ್ಥರುಗಳನ್ನ ಕುಟುಂಬಗಳನ್ನ ಕಟ್ಟು ಸ್ವಾಮಿ. ದೇವರ ಜೀವಿತದಲ್ಲಿ ದೊಡ್ಡ ಆಶೀರ್ವಾದಗಳು ಉಂಟಾಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಮಹಿಮೆ ಘನತೆ ನಿನಗೆಲ್ಲವೂ ಸಲ್ಲಿಸುತ್ತವೆ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಜೀವವುಳ್ಳ ಒಳ್ಳೆಯ ತಂದೆಯಾದ ದೇವರೇ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. Good morning all.